ಇವರು ನಾಟಕದ ಮುಖ್ಯಮಂತ್ರಿ ಆಗಬಾರ್ದು, ಇವರು ಜನರ ಮುಖ್ಯಮಂತ್ರಿ ಆಗಬೇಕು.
ಸಿಎಂ ಸಿದ್ದರಾಮಯ್ಯ ಅವರನ್ನ ಜೋಕರ್ಗೆ ಹೋಲಿಸಿದ ಡಿವಿಎಸ್. ಒಂದು ದಿನ ನಾಯಕನಾಗಿ ಮಾಡ್ತಾರೆ, ಮತ್ತೊಂದು ದಿನ ಖಳನಾಯಕನಾಗಿ ಮಾಡ್ತಾರೆ. ಇವರು ನಾಟಕದ ಮುಖ್ಯಮಂತ್ರಿ ಆಗಬಾರ್ದು, ಜನರ ಮುಖ್ಯಮಂತ್ರಿ ಆಗಬೇಕು. ಮುಖ್ಯಮಂತ್ರಿ ಕೊಡುವ ಹೇಳಿಕೆ ಜನರು ಒಪ್ಪಿಕೊಳ್ಳೋ ಹಾಗೆ ಇರಬೇಕು. ಮುಖ್ಯಮಂತ್ರಿ ಮಾತನಾಡಬೇಕಾದ್ರೆ ಯೋಚನೆ ಮಾಡಿ ಮಾತನಾಡಬೇಕು.
ತುಂಬ ಸಿನಿಮಾಗಳೆಲ್ಲ ನೋಡ್ತಾ ಇದ್ದಾರೆ, ಆ ಜೋಕರ್ಗಳೆಲ್ಲ ಇರ್ತಾರೆ. ಆ ಜೋಕರ್ಗಳು ಬೇರೆ ಬೇರೆ, ಒಂದು ದಿನ ನಾಯಕಂದು ಮಾಡ್ತಾರೆ, ಇನ್ನೊಂದು ದಿನ ಯಾರ್ದು ವಿಲನ್ ಕೆಲಸನೂ ಮಾಡ್ತಾರೆ. ಗಳಿಗೆ ಒಂದು ಇವರು ನಾಟಕದ ಮುಖ್ಯಮಂತ್ರಿ ಆಗಬಾರ್ದು, ಇವರು ಜನರ ಮುಖ್ಯಮಂತ್ರಿ ಆಗಬೇಕು. ಒಮ್ಮೆ ಒಂದು ಬಾಯಿಯಿಂದ, ಒಬ್ಬ ಮುಖ್ಯಮಂತ್ರಿ ಬಾಯಿಯಿಂದ ಒಂದು ಯಾವ್ದಾದ್ರು ಶಬ್ದ ಹೊರಗೆ ಬಿದ್ದರೆ ಅದು ಎಲ್ಲರಿಂದ ಒಪ್ಪಿಕೊಳ್ಳಬಲ್ಲಂಥದ್ದಾಗಬೇಕು. ಯಾರೋ ಒಂದು ಸಣ್ಣ ಗುಂಪನ್ನು ಓಲೈಸಲಿಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನು ಮಾಡುವಂಥದ್ದು ಇದು ರಾಜನೀತಿಯೇ ಅಲ್ಲ. ಅಲ್ಲಿ ಹೋದಾಗ ಅದನ್ನೇ ಹೇಳೋದು, ಹೊರಗೆ ಬಂದು ನಿಮ್ಮಂಥ ಮಾಧ್ಯಮದವರು ಇಲ್ಲ ಯಾಕ್ರಿ ಹಿಂಗೆ ಹೇಳಿದ್ರಿ, ಜನ ಬೇರೆ ಮಾತಾಡ್ತಾರೆ ಅಂತ ಹೇಳಿದ್ರೆ ಇಲ್ಲ ನಾನು ಹಾಗೆ ಹೇಳೇ ಇಲ್ಲ ಅಂತ ಹೇಳುವಂಥದ್ದು, ಇದು ಒಬ್ಬ ಪ್ರಧಾನಮಂತ್ರಿಗೆ, ಮುಖ್ಯಮಂತ್ರಿಗೆ ಗೌರವ.